ಕೃಷ್ಣ ಒಂದೊಂದು ಹಂತ ಹಂತವಾಗಿ ಹೇಳ್ತಾ ಹೇಳ್ತಾ ನಾನು ಹೀಗೆ ನಿಮ್ಮನ್ನು ನಡೆಸ್ತೇನೆ, ಇಂತಿಂಥವರನ್ನು ಹೀಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ನಿನ್ನೆ ದಿನ ಹೇಳಿದ ಒಬ್ಬ ಸಾಧಕ ಯಾವ ಹಂತಕ್ಕೆ ಕಾಲದ ಜೊತೆಗೆ ತಾನು ಅನುಸಂಧಾನ ಮಾಡಿದರೆ ಕಾಲವನ್ನೂ ದಾಟಿ ನನ್ನ ಹತ್ರ ಹೇಗೆ ಬರ್ತಾನೆ, ಅವನು ಒಂದು ಮರಣದ ಸಮಯವನ್ನು ಕೂಡ ಹೇಗೆ ನಿರ್ಣಯ ಮಾಡಬಲ್ಲ, ತಾನು ಪ್ರಾಣ ಬಿಡುವಾಗ ಹೇಗೆ ಭಗವಂತನನ್ನು ಸೇರುವುದಕ್ಕೆ ಬೇಕಾದ ಸಾಧನೆ ಅದನ್ನು ತಾನು ಹೇಗೆ ಮಾಡಬಲ್ಲೆ, ಆ ಸಾಧನೆಯ ಮೂಲಕ ಅವನು ಹೇಗೆ ಉತ್ತರಾಯಣ ಕಾಲದಲ್ಲಿ ಪ್ರಾಣ ಬಿಡ್ತಾನೆ, ದಕ್ಷಿಣಾಯನ ಕಾಲದಲ್ಲಿ ಪ್ರಾಣ ಬಿಡ್ತಾನೆ, ಅದು ಅವನ ಆಯ್ಕೆಯಾಗಿ ಅವನು ಒಬ್ಬ ಬ್ರಹ್ಮವಿದುಹು ಆದರೆ, ಜ್ಞಾನಿ ಆದರೆ ಅವನು ಹೇಗೆ ಬ್ರಹ್ಮನನ್ನ ಸೇರ್ತಾನೆ. ಒಬ್ಬ ಸಾಧಕ ಬೇಕು ಅಂತಲೇ ಉದ್ದೇಶಪೂರ್ವಕ ಚಂದ್ರಲೋಕಕ್ಕೆ ಹೋಗಿ ಹೇಗೆ ಮರಳಿ ಬರ್ತಾನೆ. ನಕ್ಷತ್ರ ಸೂರ್ಯಚಂದ್ರರಲ್ಲಿ ಪ್ರವೇಶಿಸಿದ ದಿನ ನಾನಿರುವುದಿಲ್ಲ. ನನಗೆ ಮುಂದೆ ಜ್ಯೋತಿಷಿಗಳು ಹೇಳಿದ್ದು ಅಥವಾ ಅಹೋರಾತ್ರ ಹೇಳಿದ್ದು, ಸೂರ್ಯಚಂದ್ರರನ್ನು ಏಕಕಾಲದಲ್ಲಿ ಸ್ವಾತಿ ನಕ್ಷತ್ರ ಪ್ರವೇಶಿಸುವುದು ದೀಪಾವಳಿ ಅಮಾವಾಸ್ಯೆ ಒಂದೇ ದಿನ. ಹಾಗಾದ್ರೆ ಗೊತ್ತಿದ್ದೇ ಆ ಡೇಟ್ ಆಯ್ಕೆ ಮಾಡಿರೋದಲ್ವ ಇವರು? ಯಾಕೆ ದಕ್ಷಿಣಾಯನವನ್ನು ಸಾಧಕರು ಆಯ್ಕೆ ಮಾಡ್ತಾರೆ? ಕೆಲವು ಸಾಧಕರು ಮಾತ್ರ ದಕ್ಷಿಣಾಯನವನ್ನು ಆಯ್ಕೆ ಮಾಡ್ತಾರೆ. ಯಾಕೆ ಅಂತ ನನಗೆ ಗೊತ್ತಿಲ್ಲ, ಇಲ್ಲಿ ಕೃಷ್ಣನ ವಿವರಣೆಯೂ ಇಲ್ಲ. ಆದರೆ ಸಾಧಕರೇ ಹಾಗೆ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಕೃಷ್ಣ ಸ್ಪಷ್ಟ ಹೇಳ್ತಾನೆ, ಸಾಧಕರು ಸಾಧನೆಯಿಂದ ತಾವು ಡೇಟ್ ಆಯ್ಕೆ ಮಾಡ್ತಾರೆ ಅಂತ. ಕೆಲವರು ಇಂಥ ಡೇಟ್, ಕೆಲವರು ಇಂಥ ಡೇಟ್. ಇವರು ಪುನರಾವೃತ್ತಿ ಮತ್ತೆ ಬರ್ತಾರೆ ಅಂತಾನೆ ಕೃಷ್ಣ. ಇಂಥ ಅದು ಎಷ್ಟೋ ಹೋಗ್ಬಹುದು, ಸ್ವರ್ಗಲೋಕ ಎಲ್ಲರೂ ವಾಪಸ್ ಬರ್ತಾರೆ, ಅದು ನಿಮಗೆ ಗೊತ್ತಿದೆ. ಸ್ವರ್ಗಲೋಕಕ್ಕೆ ಹೋದವರೆಲ್ಲ ವಾಪಸ್ ಬರ್ತಾರೆ. ಯಯಾತಿ ವಾಪಸ್ ಬಂದದ್ದು ಕಥೆ ಗೊತ್ತಿದೆ ನಿಮಗೆ, ನಹುಷ ವಾಪಸ್ ಬಂದ ಕಥೆ ಗೊತ್ತಿದೆ ನಿಮಗೆ. ಇವೆಲ್ಲವೂ ಕೂಡ ಯಾವ ಲೋಕಕ್ಕೆ ಹೋದವರು ಒಂದು ಸಮಯ ಆದ್ಮೇಲೆ ವಾಪಸ್ ಬರ್ತಾರೆ. ಇದನ್ನೇ ಕೃಷ್ಣ ಹೇಳಿದ್ದು, ಆ ಬ್ರಹ್ಮ ಭುವನಾಲ್ಲೋಕ ಪುನರಾವರ್ತಿನೋ ಅರ್ಜುನ ಅಂತ. ಆ ಬ್ರಹ್ಮನಿಂದ ತೊಡೆದು ದೇವತೆಗಳವರೆಗೆ ಮತ್ತು ಈ ಲೋಕದ ಸಕಲ ಜೀವರಾಶಿಗಳು ಕೂಡ ಮತ್ತೆ ಮತ್ತೆ ಬರ್ತಾರೆ. ಯೋ ಮಾಂ ಯಾಂತಿ, ಯಾರು ನನ್ನನ್ನು ಸೇರ್ತಾರೆ, ನ ಪುನರ್ಜನ್ಮ ನೈವಚ ಪುನರ್ಜನ್ಮ, ಅವರು ಮತ್ತೆ ಹುಟ್ಟೋದಿಲ್ಲ ಅಂತ. ಹಾಗಾಗಿ ಇಲ್ಲಿ ಕೃಷ್ಣ ಹೇಳಿದ ಈ ಮಾತಿಗೆ ಉದಾಹರಣೆಯ ಹಾಗೆ ರಜನೀಶ್ ಹೇಳ್ತಾನೆ, Buddha wanted to come back, so he had chosen a place where he was waiting for a body. When Jiddu Krishnamurti was born, he thought he must enter into Jiddu Krishnamurti and he entered Jiddu Krishnamurti. ಇದು ಅವನ